Hi everyone, welcome back to my YouTube channel. ಇವತ್ತು ನನಗೆ ವೀಕ್ ಆಫ್ ಇದ್ದಿದ್ದರಿಂದ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಎಸ್, ಇವಾಗ going back, next another ಒಂದು ಟೆಂಪಲ್ ಇದೆ. ಅದು ಆಲ್ಮೋಸ್ಟ್ ಎಷ್ಟು ಜನಕ್ಕೆ ಗೊತ್ತು, ಎಷ್ಟು ಜನಕ್ಕೆ ಗೊತ್ತಿಲ್ಲ. ಆ್ಯಂಡ್ Iskcon temple ಇದು ಬಂದು ಕುವೆಂಪು ನಗರಲ್ಲಿರೋದು. ಬನ್ನಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಅತಿ ಶೀಘ್ರದಲ್ಲಿ ನಮ್ಮ ನೆಕ್ಸ್ಟ್ Iskcon temple ನೋಡೋಕ್ಕೆ ಈ ಥರ ಇರುತ್ತೆ. ಇವಾಗಲೇ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಈ ಥರ ನೋಡೋಕ್ಕೆ ಇನ್ನೂ ಅದ್ಭುತವಾಗಿರುತ್ತೆ. ಈ ಫಿಟ್ ಚೆಕ್ ಅಂತ ಅಲ್ಲಿ ಒಂದು ಮಿರರ್ ಸಿಕ್ತು. ಸೊ ಆ ಮಿರರಲ್ಲಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ಇದು ನನ್ನ ಔಟ್ಲುಕ್ ಆಗಿತ್ತು ಅವತ್ತಿನ ದಿನ. ಎಲ್ಲ ಟೆಂಪಲಲ್ಲೂ ಪ್ರಸಾದ ಸಿಕ್ತು, ಇಸ್ಕಾನಲ್ಲೂ ಸಿಕ್ತು ಆ್ಯಂಡ್ ಚಾಮುಂಡಿ ಬೆಟ್ಟದಲ್ಲೂ ಸಿಕ್ತು. ಬಟ್ ಈ ಪ್ಲೇಸ್ ನೋಡ್ತಾ ಇದ್ದರೆ ಈ ಪ್ಲೇಸಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸುತ್ತೆ. ಯಾರಾದರೂ ಮೈಸೂರವರಾಗಿದ್ದರೆ ಖಂಡಿತವಾಗ್ಲೂ ಬಂದು ಈ ಜಾಗಕ್ಕೆ ಒಂದ್ಸತಿ ವಿಸಿಟ್ ಮಾಡಿ. Ladies and gentlemen, welcome to Mysuru. Yes, ನಾವು ಹೋಗ್ತಿರೋ ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತಂದರೆ ಇಲ್ಲಿ ನೋಡ್ತಾ ಇರೋದು ಯಾವುದು ಅಲ್ಲ, ಇವಾಗ ನಾವು ಹೋಗ್ತಾ ಇರೋದು zoo. Zoo ಅಲ್ಲಿರೋ ಎಲ್ಲ ಪ್ರಾಣಿಗಳನ್ನೂ ನಾನು ಈ ಒಂದು ವಿಡಿಯೋದಲ್ಲೇ ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ಆ್ಯಂಡ್ ನೀವು ಯಾರೂ ಹೋಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ಮಳೆ ಬರ್ತಾ ಇದೆ, ಸೊ ನೀವು ಆರಾಮಾಗಿ ಮನೇಲಿ ಕೂತ್ಕೊಂಡೇ ಯಾವ್ಯಾವ ಪ್ರಾಣಿ ಇದೆ ಯಾವ್ಯಾವ ಪ್ರಾಣಿ ಇಲ್ಲ ಅಂತ ನೋಡ್ಬೋದು. ಆ್ಯಂಡ್ ಇದರಲ್ಲಿ ಮೇನ್ ಥಿಂಗ್ ಏನು ಚೇಂಜ್ ಆಗಿದೆ ಅಂದರೆ, ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಓಪನ್ ಹೋಗೋಕ್ಕೂ ಬರೋಕ್ಕೂ ಇವಾಗ ಇಲ್ಲ. ಇವಾಗ ಏನು ಅಂತಂದರೆ ಈ ಕಡೆ ರೈಟ್ ಸೈಡಲ್ಲಿ ಪಾರ್ಕಿಂಗ್ ಸ್ಪೇಸ್ ಇದೆಯಲ್ಲ, ಆ ಪಾರ್ಕಿಂಗ್ ಸ್ಪೇಸಲ್ಲಿ ಈ ಥರ ಒಂದು ಟನಲ್ ಮಾಡಿದ್ದಾರೆ. ಆ ಟನಲ್ ಒಳಗಿಂದ ಡೈರೆಕ್ಟಾಗಿ ಹೋದರೆ ನಾವು ಡೈರೆಕ್ಟ್ zoo ಒಳಗೆ ಎಂಟ್ರಿ ಆಗ್ತೀವಿ. ಸೊ ಕೌಂಟರಲ್ಲಿ ಇವಾಗ ಮೊದಲಾಗಿದ್ದಿದ್ರೆ ನಾವು ಚಿಕ್ಕವರಿದ್ದಾಗ 50 rupees, 10 rupees, 20 rupees ಆ ಥರದ್ದಿತ್ತು. ಬಟ್ ಈಗ ಎಲ್ಲರಿಗೂ 100 ರುಪೀಸ್ ಆಗಿದೆ, ಮಕ್ಳುಗಳಿಗಾದರೆ 50 ರುಪೀಸ್ ಅಷ್ಟೇ. ಸೊ ಇದೇ ಕೌಂಟರ್. ಇವಾಗ ಎಕ್ಸಿಟ್ ಟು ಎಂಟ್ರಿ ಸೇಮ್ ಇವಾಗ ನಾನು ಟನಲ್ ತೋರಿಸಿದ್ನಲ್ಲ ಅದರಲ್ಲೇ ಇರುತ್ತೆ. ಆ್ಯಂಡ್ ಇವಾಗ ಟಿಕೆಟ್ ಬಂದು 100 ರುಪೀಸ್ ಆಗಿರುತ್ತೆ. ಸೊ ತೊಗೊಂಡು ಎಂಜಾಯ್ ಮಾಡಿ. ನಮಗೆ welcome ಮಾಡ್ತಾ ಇರೋದು ಇವರಿಬ್ಬರು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ನಿಜವಾದಲ್ಲ, ಅದಕ್ಕೆ ನಾವು ಅಲ್ಲಿ ಓಡಾಡ್ತಿದ್ವಿ. ನಿಜವಾದಾಗಿದ್ದಿದ್ರೆ ದೇವರಾಣೆ ಅಲ್ಲಿ ಯಾರಾದರೂ ಓಡಾಡ್ತಿದ್ರಾ? ಈ ಮ್ಯಾಪ್ ನೋಡ್ಕೊಂಡು ಕಿತ್ಕೊಂಡು ಓಡೋಗ್ತಿದ್ರು.
ಏನಂದೆ? ಇನ್ನೊಂದ್ಸಲ ಹೇಳು.
ಗಾಯ್ಸ್, ಗೂಬೆ ನೋಡಿ, ಅದು ನನ್ನ ಮೊದಲನೇ ಸಬ್ಸ್ಕ್ರೈಬರ್. ನನ್ನ ಯಾರು ಸಬ್ಸ್ಕ್ರೈಬ್ ಮಾಡೋದು ಅವರು. ಇವರು ನನ್ನ ಎರಡನೇ ಸಬ್ಸ್ಕ್ರೈಬರ್, ಒಂಟಿ ಕಾಲಲ್ಲಿ ನಿಂತಿದ್ದಾರೆ. ಇವರು ನನ್ನ ಮೂರನೇ ಸಬ್ಸ್ಕ್ರೈಬರ್, ಯಾಕಾದರೂ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇವ್ರು ಯಾರು ನೀವಲ್ಲ, ಇವರೆಲ್ಲ ನನ್ನ ಫ್ರೆಂಡ್ಸ್. ನನ್ನ ಕ್ಯಾಮ್ರಾಗೆ ಕ್ಯಾಪ್ಚರೇ ಆಯ್ತಲ್ಲ ಕ್ಲೀನಾಗಿ ಅಲ್ವಾ? ಆ್ಯಕ್ಚುಲಿ ನಾವು ಹೋಗಿದ್ದ ಟೈಮ್ ಚೆನ್ನಾಗೇ ಇರಲಿಲ್ಲ. ಎಲ್ಲ ಪ್ರಾಣಿಗಳು ಮಲ್ಕೊಂಡೇ ಬಿಟ್ಟಿದ್ವು. ಎಲ್ಲೋ ಒಂದೊಂದು ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇದೆಯಲ್ಲ, ಹಂಗೆ ಓಡಾಡ್ಕೊಂಡು ಅವಾಗ ಅವಾಗ ಒಂದು ಶೋ ಅಪ್ ಮಾಡ್ಕೊಂಡಿತ್ತು.
ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಜಗಳ ಆಡ್ತವ್ರೆ.
ಅಲ್ಲಿ ಆ್ಯಕ್ಚುಲಿ ಲಯನ್ ಇದೆ, ಅದು ಗ್ರೀನ್ ಕಲರ್ ಇದರಲ್ಲಿ ಕವರ್ ಮಾಡಿಬಿಟ್ಟಿದ್ದಾರೆ, ಕಾಣಿಸ್ತಿಲ್ಲ ಕ್ಲಿಯರಾಗಿ. ಅಲ್ಲಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಕಾಣುತ್ತೆ ನೋಡಿ. ನಾವು ನೆಕ್ಸ್ಟ್ ಹೋಗ್ತಾ ಇರೋದು ನಮ್ಮ ಫ್ರೆಂಡ್ ಝೋನ್ಗೆ. It's a gorilla zone. ಅದ್ರಲ್ಲಿ ಒಂದೊಂದು ಒಂದೊಂದು ರಿಯಾಕ್ಷನ್ ಕೊಟ್ಟಿದೆ ನೋಡಿ ನೀವೀಗ. ಸಿ, ಇದು ನಿಜ ಗೊರಿಲ್ಲಾ, ಲೈಕ್ ಗೊಂಬೆ ಅಲ್ಲ. ಸಿ, ಅದೊಂದು ನೋಡ್ಬೋದು. ಆ್ಯಂಡ್ ನಿಮಗೆ ಇನ್ನೊಂದು ಕ್ಯೂಟ್ ಗೋರಿಲ್ಲ ತೋರಿಸ್ತೀನಿ ನೋಡಿ. ಇಷ್ಟು ಒಂದು ಗೋರಿಲ್ಲ ಮಧ್ಯದಲ್ಲಿ ಇಲ್ಲೊಂದು ಕ್ಯೂಟ್ ಗೋರಿಲ್ಲ. ಯಾ, ಕ್ಯೂಟ್ ಅದು. ಆ್ಯಂಡ್
ए मूछ नहीं सो खुला है वो।
ಮಾಡ್ರು, ಫೈಟ್ ಮಾಡ್ರು, ಒಂದು ಕಂಟೆಂಟ್ ಆಯ್ತದೆ. ಒಂದೆರಡು ಕಂಟೆಂಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾ, ಕಮಾನ್ ಕಮಾನ್. ಯಾ, ಇದು ಈ ಪೋಸ್ಟ್ ಚೆನ್ನಾಗೈತೆ. ಬೇಗ ಬೇಗ ಮಾಡಿ.
ಎಲ್ಲ ಆಡ್ತಾ ಇಲ್ಲ, ಆಡಕ್ಕೆಲ್ಲ ಬೇಗ ಜಗಳ.
ಹಿಂಗೆ ಅಂಡೆಲ್ಲ ತೋರಿಸ್ಬಾರ್ದು. ಇಲ್ಲಿ ಒಂದು ಮಂಕಿ ಕಾಣ್ತಾ ಇದೆ, ನಿಮಗೆಲ್ಲ ಕಾಣ್ತಿದೆಯೋ ಅಲ್ವೋ ಗೊತ್ತಿಲ್ಲ. ನನ್ನ ಮೊಬೈಲಲ್ಲಿ ಕ್ಲಿಯರಾಗಿ ಕ್ಯಾಪ್ಚರ್ ಆಗಿಲ್ಲ, ಆದರೆ ಕಣ್ಣಿಗೆ ಚೆನ್ನಾಗಿ ಕಾಣ್ತಿತ್ತು ಒಟ್ಟಿನಲ್ಲಿ ನೋಡಿ. ಆ್ಯಂಡ್ ಇಲ್ಲೂ ಒಂದು ಪ್ರಾಣಿ ಇದೆ, ಅದು ಒಳ್ಳೆ ಕಲ್ಬಂಡೆ ಥರ, ಕರಿ ಕಲ್ಬಂಡೆ ಥರ ಕೂತಿದೆ. ಬಟ್ ಅದು ಕರಡಿ ಆ್ಯಕ್ಚುಲಿ ಮಣ್ಣೊಳಗೆ ಮೂತಿ ಹಾಕೊಂಡು ಕೂತಿದೆ. ಸೊ ಅದನ್ನು ತುಂಬ ಹೊತ್ತು ಕ್ಯಾಪ್ಚರ್ ಮಾಡಿದೆ, ಬಟ್ ಅದೇನು ಮೂವೇ ಆಗಿಲ್ಲ, ಹಾಗೆ ಬಿದ್ದಿತ್ತು. ಆ್ಯಂಡ್ ಇಲ್ಲೊಂದು ನೋಡಿ, ಟೆನ್ಷನಲ್ಲಿ, ಹೆವಿ ಟೆನ್ಷನಲ್ಲಿ ಓಡಾಡ್ತಿದೆ. ಮೇ ಬಿ ಊಟ ಹಾಕಿಲ್ವೇನೋ ಪಾಪ. ಸೊ ಎಷ್ಟೋ ಪ್ರಾಣಿಗಳು ಹಾಗೆ ಮಲ್ಕೊಂಡಿತ್ತು, ಆ ಕಡೆ ಲೆಫ್ಟ್ ಸೈಡಲ್ಲಿ ಮಲಗಿದೆಯಲ್ಲ ಆ ಥರ ಮಲಗಿತ್ತು. ಆ್ಯಂಡ್ ಎಷ್ಟೋ ಪ್ರಾಣಿಗಳು ಕಾಣಿಸ್ತಾನೆ ಇರಲಿಲ್ಲ, ಝೂಮ್ ಹಾಕೆಲ್ಲ ನೋಡಿದ್ರು ಕಾಣಿಸ್ತಿರಲಿಲ್ಲ. But okay. ಇಲ್ಲೆಲ್ಲ ಜಿಂಕೆಗಳು ಲಿಟ್ರಲಿ ಯಾಕಾದರೂ ಬದುಕ್ತಿದ್ದೀನೋ ಅನ್ನೋ ಥರ ಇತ್ತು. ಆ್ಯಂಡ್ ಈ ಒಂದು ಜಿಂಕೆ ಬರಬೇಕಾದ್ರೆ ಅದ್ರದ್ದು ಮೈಂಡ್ ವಾಯ್ಸ್ ಲೈಕ್, ಈ ಗುಂಪಲ್ಲಿ ನಾನು ಕೂರ್ಲೋ ಬೇಡವೋ, ಇವೇ ಹಿಂಗೆ ಬಿದ್ದವೆ, ನಾನು ಇವ್ರುಗಳ ಜೊತೆ ಸೇರಿಕೊಂಡ್ರೆ ಇರೋ ಬರೋ ಅಲ್ಪ ಸ್ವಲ್ಪ ನಂಬಿಕೆನೂ ಕಳ್ಕೊಂಬಿಡ್ತೀನಿ ಅಂತ. ಅಲ್ಲೊಂದಂತೂ ಕೇಳಂಗೆ ಇಲ್ಲ, ನಾನು ಬದುಕಿರೋದೇ ವೇಸ್ಟು. ನಾವುಗಳು ಹೆಂಗೆ ಅನ್ಕೋತೀವಿ ಹಾಗೆ ಅವರು ಜೀವನನ ಕಳೀತಿರಬಹುದು. ಯಾಕೆ ಅಂತಂದರೆ ಹಿಂಗೆ ಕಟ್ಟಾಕಿದ್ರೆ ಕೂಡಾಕಿದ್ರೆ ಆ ಥರ ಗಲೀಜಲ್ಲಿ ಬದುಕಿಸ್ತಿದ್ರೆ ಎಲ್ಲ ಪ್ರಾಣಿಗಳಿಗೂ ಹಿಂಗೆ ಆಗುತ್ತೆ, ಯಾವುದು ಆ್ಯಕ್ಟಿವ್ ಆಗಿ ಇರಲಿಲ್ಲ.
ಎಲ್ಲ ಸ್ನಾನ ಮಾಡಿಸ್ಬೇಕು ಅಂದ್ರೆ KRS ಡ್ಯಾಮ್ಗೆ ಎಸಿಬೇಕು.
Why? Why? I don't understand.
ನಂಗೆ ಗೊತ್ತು ನೀವೆಲ್ಲ ಆನೆ ನೋಡಿರ್ತೀರ ಅಂತ, ಆದರೂ ತೋರಿಸ್ತಾ ಇದ್ದೀನಿ. ಇಲ್ಲಿರೋದು ಇವಾಗ ಮೂರೇ ಆನೆ, ಇದ್ರ ಮೇಲೆ ನನಗೆ ಇನ್ನೇನು ಕಾಣಿಸಿಲ್ಲ. ಇದು ಆ್ಯಕ್ಚುಲಿ ನಾನು ಒಂದು 2 ಸೆಕೆಂಡ್ ಬ್ಯಾಕ್ ವಿಡಿಯೋ ಮಾಡಬೇಕಾಗಿತ್ತು. ಆ ಗತ್ತಲ್ಲಿ ಅಲ್ಲಿಂದ ವಾಕ್ ಮಾಡ್ಕೊಂಬಂದು ಅಲ್ಲಿ ಕಾಲಿಟ್ಟು ಮಸ್ತಾಗಿತ್ತು. ಬಟ್ ನಾನೇ ಒಂದು 2 ಮಿನಿಟ್ಸ್ ಲೇಟಾಗಿ ಹೋದೆ. ಸೊ ಅದಕ್ಕೋಸ್ಕರ ಆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ
ಮಿಸ್ಟಿಟ್ಟೆ, ಒಂದು ಆಕ್ಟಿವ್ ಆಗಿಲ್ಲ, ಎಲ್ಲ ಮಲ್ಕೊಂಡವೆ.
ನಾನು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಹಾವುಗಳು ಸುಮ್ಮನೆ ಸೈಲೆಂಟಾಗಿ ಮಲಗಿತ್ತು. ಇದು ಯಾವುದೋ ಒಂದು ಹಾವು ಬೇರೆಯವ್ರಿಗೆ ಎಂಟರ್ಟೈನ್ ಮಾಡ್ತಾಯಿತ್ತು ಗ್ಯಾಪಲ್ಲಿ. ನಾನು ಅದನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ, ಅದು ಎಡೆ ಬಿಚ್ಚಿದೆ ಆ್ಯಕ್ಚುಲಿ, ಈ ಕಡೆ ಕಾಣ್ತಾ ಇಲ್ಲ.
ಸೆಲ್ಫಿ ತಗೊಳ್ಳಿ ನಮ್ದುನು ಅಂತ. ಕ್ಲಾರಿಟಿ ಇಲ್ಲ. ಇದು ಎಲ್ಲಾನು ಕ್ಲೀನ್ ಮಾಡ್ಕೋತಾ ಇದೆ.
ನಾನು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲಾನು ಮುಖ ತಿರುಗಿಸ್ಕೊಂಡು ಹೋಗ್ತಾ ಇತ್ತು. It's okay. ಇದು ಯಾವುದೋ ಡಿಫ್ರೆಂಟ್ ಆಗಿತ್ತು, ಡೈನೋಸರಸ್ ಕಾಲದಲ್ಲಿ ಮೇಲ್ಗಡೆ ಹಾರತ್ತಲ್ಲ ಆ ಥರ ಇತ್ತು ಇದು. ಫುಲ್ ಟ್ಯಾಂಕ್ ಇದ್ರು ಮತ್ತೆ ಹಾಕಿಸ್ತಿದ್ದೀನಿ. ಓಕೆ, ನಾನು ಅಷ್ಟೆಲ್ಲ ಹೊರಗಡೆ ಹೋಗಿ ಬಂದಾದಮೇಲೆ ಹೆವಿ ಅಂದರೆ ಹೆವಿ ಟಯರ್ಡ್ ಆಗಿದೆ, ಹೆವಿ ತಲೆನೋವು ಹೊತ್ಕೊಂಡ್ಬಿಟ್ಟಿತ್ತು. ನಾನು ಕಂಪ್ಲೀಟ್ ಬ್ಲಾಗರ್ ಅಲ್ಲ ಅಲ್ವಾ, ಸೊ ಅದೇನಾಗುತ್ತೆ ಅಂದರೆ ನಾನು ಏನಾರು ಒಂದು ತಿಂದಾದಮೇಲೆ ನನಗೆ ನೆನ್ಪು ಬರುತ್ತೆ, ಓಕೆ ನಾನು ವೀಡಿಯೋ ಮಾಡಿಲ್ಲ, ಅಥವಾ ಹೋಗಾದ್ಮೇಲೆ ಎಂಟ್ರಿ ಆದಮೇಲೆ ನೆನ್ಪು ಬರುತ್ತೆ, ಅಯ್ಯೋ ನಾನು ಎಂಟ್ರಿನೇ ವೀಡಿಯೋ ಮಾಡಿಲ್ಲ ಅಂತ ಈ ಥರ ಎಲ್ಲ ನೆನ್ಪು ಬರುತ್ತೆ. ಸೊ ಪರ್ಮನೆಂಟ್ ಬ್ಲಾಗರ್ ಆದಮೇಲೆ ಮೇ ಬಿ ಅವೆಲ್ಲ ನೆನಪಿಗೆ ಬರ್ಬೋದು ಆ್ಯಂಡ್ ಚಾರ್ಜ್ ಕೂಡ ಹಾಕೊಳ್ಳೋ ಅಂಥ ನೆನಪುಗಳು ಬರ್ಬೋದು. ಸೊ ಅದಾದಮೇಲೆ ಬಂದು ಮನೇಲಿ ಮಲ್ಕೊಂಬಿಟ್ಟೆ, ಲಿಟ್ರಲಿ ತಲೆನೋವ್ತಾಯಿತ್ತು ಅಂತ. ಆ ಗ್ಯಾಪಲ್ಲಿ ನಾನು ಇವಾಗ ಆ ಶೂಸ್ ಕೂಡ ಬೈ ಮಾಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅದು ಜಸ್ಟ್ ಒಂದು 2-3 ಮಿನಿಟ್ಸಲ್ಲಿ ಹೋಗಿ ಶಾಪಿಂಗ್ ಮಾಡ್ದಂಗೆ ಅದು. ಆ ಶೂ ತೋರಿಸ್ತೀನಿ ನೋಡ್ಕೊಳ್ಳಿ. ಮತ್ತೆ ಇದು ನಾನು ಇವಾಗ ಊಟಕ್ಕೆ ಹೊರಗಡೆ ಹೋಗ್ತಾ ಇದ್ದೆ, ಅದಕ್ಕೋಸ್ಕರ ಸುಮ್ಮನೆ ಒಂದು ರ್ಯಾಂಡಮ್ ಬಟ್ಟೆ ಹಾಕಿದ್ದೀನಿ. ಆ ಬಟ್ಟೆಗೂ ಕೂಡ ಈ ಶೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ನಾನು ಅನ್ಕೋತೀನಿ ನೀವು ನನ್ನ ವೀಡಿಯೋ ಎಲ್ಲ ಕಂಪ್ಲೀಟಾಗಿ ನೋಡಿದ್ರಿ ಅಂತ. If you guys ನನ್ನ ವೀಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Don't forget to subscribe. See you in the next vlog. Bye.